ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಟ್ರೆಂಡ್ನಲ್ಲಿರೋ ನಟ. ಇದೀಗ ರಾಮಮಂದಿರ ಉದ್ಘಾಟನೆ ವಿಚಾರದಲ್ಲೂ ಕೂಡ ಸುದ್ದಿಯಲ್ಲಿದ್ದಾರೆ. ಯಾಕಂದ್ರೆ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ದಿನವೇ ತಮ್ಮ ಇಬ್ಬರು ಮಕ್ಕಳಿಗೆ ನಾಮಕರಣ ಮಾಡೋದಾಗಿ ಹೇಳಿದ್ದಾರೆ. ಆಂಜನೇಯನ ಪರಮ ಭಕ್ತನಾಗಿರುವ ಧ್ರುವ ಸರ್ಜಾ ತಮ್ಮ ಮಕ್ಕಳಿಬ್ಬರಿಗೂ ವಿಶೇಷವಾದ ಹೆಸರಿಡಲು ಡಿಸೈಡ್ ಮಾಡಿದ್ದಾರೆ. ರಾಮಾಯಣ, ಮಹಾಭಾರತದಲ್ಲಿ ಬರೋ ಪ್ರಮುಖ ಹೆಸರನ್ನೇ ಮಕ್ಕಳಿಗೆ ಇಡಲು ಧ್ರುವ ಸರ್ಜಾ ಮತ್ತು ಪ್ರೇರಣಾ ಸರ್ಜಾ ನಿರ್ಧರಿಸಿದ್ದಾರೆ. ಹೀಗಾಗಿ ಯಾವ ಹೆಸರು ಇಡ್ಬೋದು ಅಂತ ಅಭಿಮಾನಿಗಳು ಕೂಡ ಕುತೂಹಲಗೊಂಡಿದ್ದಾರೆ. ಬಿಗ್ ಬಾಸ್ ಫಿನಾಲೆಗೆ ಎರಡೇ ವಾರ ಬಾಕಿ ಉಳಿದಿದ್ದು ಇದೀಗ ಫಿನಾಲೆ ಟಿಕೆಟ್ ಸಂಗೀತ ಶೃಂಗೇರಿ ಪಾಲಾಗಿದೆ. ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಿಸಲಾಗಿತ್ತು. ಫಿನಾಲೆ ಟಿಕೆಟ್ ಡ್ರೋನ್ ಪ್ರತಾಪ್ಗೆ ಅನ್ನೋ ರೀತಿ ಪಾಯಿಂಟ್ಸ್ ಇತ್ತು. ಈ ಆಟಕ್ಕೆ ಬಿಗ್ ಬಾಸ್ ಟ್ವಿಸ್ಟ್ ನೀಡಿದ್ದು ಸಂಗೀತ ಫಿನಾಲೆ ಟಿಕೆಟ್ ಪಡೆದು ಟಾಪ್ 5 ನಲ್ಲಿರುವ ಮೊದಲ ಸ್ಪರ್ಧಿಯಾಗಿದ್ದಾರೆ. ಕನ್ನಡ ಬಿಗ್ ಬಾಸ್ನಲ್ಲಿ ರೆಬೆಲ್ ರಾಣಿ ಸಂಗೀತ ಶೃಂಗೇರಿ ಹೊಸ ದಾಖಲೆ ಬರೆದಿದ್ದಾರೆ. ಈ ವಾರ ಕ್ಯಾಪ್ಟನ್ ಆಗಿರುವ ಸಂಗೀತ ಮುಂದಿನ ವಾರ ಕೂಡ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಸ್ಟ್ರಾಂಗ್ ಸ್ಪರ್ಧಿ ನಾನೇ ಎಂದು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. 8 ರೌಂಡ್ಸ್ ಬಳಿಕ ಟಾಪ್ 3ರಲ್ಲಿ ಇರುವ ವ್ಯಕ್ತಿಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ರು. ಇದು ಕ್ಯಾಪ್ಟನ್ಸಿ ಟಾಸ್ಕ್ ಹಾಗೂ ಟಿಕೆಟ್ ಟು ಫಿನಾಲೆ ಎರಡೂ ಆಗಿತ್ತು. ಇದನ್ನ ಸಂಗೀತ ಗೆದ್ದು ಕ್ಯಾಪ್ಟನ್ ಪಟ್ಟ ಹಾಗೂ ಫಿನಾಲೆ ಟಿಕೆಟ್ ಎರಡನ್ನು ಕೂಡ ಪಡೆದುಕೊಂಡಿದ್ದಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ರೋಚಕ ಹಂತ ತಲುಪಿದೆ. ಶ್ರೇಷ್ಠ ಎಂಗೇಜ್ಮೆಂಟ್ ಖುಷಿಯಲ್ಲಿ ತೇಲುತ್ತಿರುವಾಗಲೇ ಮನೆಯವರಿಗೆ ತಾಂಡವ್ ಮಗಳ ವಿಚಾರ ತಿಳಿಯುತ್ತೆ. ತಾಂಡವ್ಗೆ ಮಗಳಿದ್ದಾಳೆ ಎಂಬ ಸತ್ಯವನ್ನ ಶ್ರೇಷ್ಠ ಕೂಡ ವಿಧಿಯಿಲ್ಲದೆ ಹೇಳಬೇಕಾಗುತ್ತೆ. ಇತ್ತ ತನ್ವಿ ಜೀವ ಅಪಾಯದಲ್ಲಿರುತ್ತದೆ. ಅಮ್ಮ ಭಾಗ್ಯ ಮತ್ತು ಅಜ್ಜಿ ಕುಸುಮಾ ಬಳಿ ತನ್ವಿ ಏನೋ ಹೇಳಲು ಪ್ರಯತ್ನಿಸ್ತಾ ಇದ್ದಾಳೆ. ನಂತರ ಹಾಗೆ ಪ್ರಜ್ಞೆ ಕಳೆದುಕೊಳ್ತಾಳೆ. ಮಗಳ ಸ್ಥಿತಿ ನೋಡಿ ಭಾಗ್ಯ ಆಘಾತಕ್ಕೊಳಗಾಗಿದ್ದಾಳೆ. ತಾಂಡವ್ಗೆ ತನ್ವಿ ವಿಚಾರ ತಿಳಿಯುತ್ತಾ ಎಂಬುದೇ ಈಗಿನ ಕುತೂಹಲ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಮಹಿಮಾ ತಾಯಿ ಆಗ್ತಿರುವ ವಿಚಾರ ತಿಳಿದು ಗೌತಮ್ ತುಂಬಾ ಸಂಭ್ರಮದಲ್ಲಿದ್ದಾನೆ. ಹೀಗಾಗಿ ತಂಗಿ ಮಹಿಮಾಗೆ ಓಡಾಡಲು ಲಕ್ಸುರಿ ಕಾರ್ ಗಿಫ್ಟ್ ನೀಡ್ತಾನೆ. ಗೌತಮ್ ನೀಡಿರುವ ಗಿಫ್ಟ್ ಅನ್ನ ಭೂಮಿಕಾ ಮನೆಯವರು ಸಂತೋಷದಿಂದಲೇ ಸ್ವೀಕರಿಸ್ತಾರೆ. ಟಾಲಿವುಡ್ ಪ್ರಿನ್ಸ್ ಮಹೇಶ್ ಬಾಬು ಅಭಿನಯದ ಗುಂಟೂರು ಕಾರಂ ಚಿತ್ರ ಸಾಕಷ್ಟು ನಿರೀಕ್ಷೆ ಮೂಡಿಸಿತ್ತು. ಆದ್ರೆ ಮೊದಲನೇ ದಿನವೇ ಶೋ ನೋಡಿದ ಅಭಿಮಾನಿಗಳು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಲವರು ಮಹೇಶ್ ಬಾಬು ನಟನೆಯನ್ನ ಮೆಚ್ಚಿಕೊಂಡರೆ ಇನ್ನು ಕೆಲವರು ಸಿನಿಮಾ ನೋಡಿ ನಿದ್ದೆ ಬಂತು ಎಂದು ಖಾರವಾಗಿಯೇ ಹೇಳಿದ್ದಾರೆ. ಹೀಗಾಗಿ ಮಹೇಶ್ ಬಾಬು ಹಾಗೂ ಕನ್ನಡದ ಬ್ಯೂಟಿ ಶ್ರೀಲೀಲಾ ಅಭಿನಯದ ಗುಂಟೂರು ಕಾರಂ ಅಭಿಮಾನಿಗಳ ಪಾಲಿಗೆ ಸಪ್ಪೆ ಸಿನಿಮಾವಾಗಿದೆ. ತಮಿಳು ನಟ ಧನುಷ್ ಅಭಿನಯದ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಸ್ಯಾಂಡಲ್ವುಡ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕೂಡ ನಟಿಸಿದ್ದಾರೆ. ಕ್ಯಾಪ್ಟನ್ ಮಿಲ್ಲರ್ ಚಿತ್ರದಲ್ಲಿ ಧನುಷ್ ಎಂಟ್ರಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ನಿರ್ದೇಶಕ ಅರುಣ್ ಮಾಥೇಶ್ವರನ್ ಅವರ ಕ್ಯಾಪ್ಟನ್ ಮಿಲ್ಲರ್ ಚಿತ್ರ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆಯುವ ಕಥಾ ಹಂದರವನ್ನ ಹೊಂದಿದೆ. ತೆಲುಗು ನಟ ತೇಜ ಸಜ್ಜಾ ನಾಯಕ ನಟನಾಗಿರುವ ಹನುಮಾನ್ ಸಿನಿಮಾ ಕನ್ನಡ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ರಿಲೀಸ್ ಆಗಿದೆ. ತೇಜ ಸಜ್ಜಾ ಅವರು ಹನುಮಂತನ ಸ್ಫೂರ್ತಿಯಾಗಿಟ್ಟುಕೊಂಡು ಮಾಡಿದ ಈ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ವಿಎಫ್ಎಕ್ಸ್ ಹಾಗೂ ಚಿತ್ರದ ಕ್ಲೈಮ್ಯಾಕ್ಸ್ ಜನರಿಗೆ ಇಷ್ಟವಾಗಿದೆ. ಹನುಮಂತು ಸಣ್ಣ ಪುಟ್ಟ ಕಳ್ಳತನ ಮಾಡಿಕೊಂಡು ಸಹೋದರಿ ಜೊತೆ ವಾಸವಾಗಿರ್ತಾನೆ. ಅಂಜನಾದ್ರಿ ಎನ್ನುವ ಕಾಲ್ಪನಿಕ ಊರಲ್ಲಿ ಕತೆ ನಡೆಯುತ್ತದೆ. ಆ ಊರಲ್ಲಿ ಹನುಮಂತನ ದೊಡ್ಡದಾದ ಮೂರ್ತಿ ಇರ್ತದೆ. ಆ ಬಳಿಕ ಹನುಮಂತಗೆ ದೇವ ಹನುಮಾನ್ ಆಶೀರ್ವಾದ ಸಿಗುತ್ತೆ. ನಂತರ ಏನೆಲ್ಲ ಆಗುತ್ತೆ ಅನ್ನೋದೇ ಸಿನಿಮಾದ ಕತೆ. ದಿಗಂತ್ ಅಭಿನಯದ ಬ್ಯಾಚುಲರ್ ಪಾರ್ಟಿ ಸಿನಿಮಾ ಜನವರಿ 26ರಂದು ಬಿಡುಗಡೆ ಆಗಲಿದೆ. ಚಿತ್ರಕ್ಕೆ ಅಭಿಜಿತ್ ಮಹೇಶ್ ನಿರ್ದೇಶನ ಮಾಡಿದ್ದು, ರಕ್ಷಿತ್ ಶೆಟ್ಟಿ ನಿರ್ಮಾಣ ಮಾಡಿದ್ದಾರೆ. ಸಿನಿಮಾ ಸಖತ್ ಕಾಮಿಡಿಯಾಗಿದ್ದು ಆರಂಭದಿಂದ ಕೊನೆಯವರೆಗೂ ನಗಿಸುತ್ತದೆ ಎಂದು ಚಿತ್ರತಂಡ ತಿಳಿಸಿದೆ. ದಿಗಂತ್ ಸಂತೋಷ್ ಎಂಬ ಪಾತ್ರವನ್ನ ಮಾಡ್ತಾ ಇದ್ದು, ಆದ್ರೆ ಜೀವನದಲ್ಲಿ ಸಂತೋಷವೇ ಇರಲ್ವಂತೆ. ಗಂಡ ಹೆಂಡತಿ ಮಧ್ಯೆ ನಿತ್ಯ ಕಿತ್ತಾಟ. ಇಂಥ ಟೈಮಲ್ಲಿ ಗೆಳೆಯನೊಬ್ಬ ಬ್ಯಾಚುಲರ್ ಪಾರ್ಟಿಗೆ ಕರೆಯುತ್ತಾನೆ. ಅಲ್ಲಿಂದ ಕತೆ ಶುರುವಾಗುತ್ತದೆ ಎಂದು ದಿಗಂತ್ ತನ್ನ ಪಾತ್ರದ ಕುರಿತು ಹೇಳಿಕೊಂಡಿದ್ದಾರೆ. ಬಾಲಿವುಡ್ ನಟ ಸಲ್ಮಾನ್ ಖಾನ್ ಮಹಿಳೆಯರ ಬಗ್ಗೆ ವಿಶೇಷವಾದ ಗೌರವವನ್ನ ಹೊಂದಿದ್ದಾರೆ. ಹೀಗಾಗಿ ತೆರೆ ಮೇಲೆ ಆಗಿರಲಿ ಅಥವಾ ನಿಜ ಜೀವನದಲ್ಲೇ ಆಗಿರಲಿ, ಸಲ್ಮಾನ್ ಹೆಣ್ಣು ಮಕ್ಕಳು ದೇಹ ಮುಚ್ಚುವಂತೆ ಬಟ್ಟೆ ಧರಿಸುವುದನ್ನ ಪ್ರೋತ್ಸಾಹಿಸುತ್ತಾರೆ. ಸಂದರ್ಶನವೊಂದರಲ್ಲೂ ಕೂಡ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ನೀವು ಡೀಸೆಂಟ್ ಸಿನಿಮಾ ಮಾಡುವಾಗ ಆ ಸಿನಿಮಾವನ್ನ ಎಲ್ಲರೂ ಕುಟುಂಬ ಸಮೇತವಾಗಿ ಹೋಗಿ ನೋಡ್ತಾರೆ. ಹೆಣ್ಣು ಮಕ್ಕಳ ದೇಹ ತುಂಬಾ ಪವಿತ್ರವಾಗಿದೆ, ಅದನ್ನ ಕವರ್ ಮಾಡಿದಷ್ಟು ಸುಂದರವಾಗಿ ಕಾಣುತ್ತದೆ ಎಂದಿದ್ದಾರೆ. ಇವಿಷ್ಟು ಇವತ್ತಿನ ಸಿನಿ ಹೈಲೈಟ್ಸ್. ನಮಸ್ಕಾರ.